ಬಾಂಬ್ ಸ್ಫೋಟ ವಿಚಾರಕ್ಕೆ ಜೋರಾಗ್ತಾ ಇದೆ ರಾಜಕೀಯ ಜಟಾಪಟಿ. ಕುಕ್ಕರ್ ಬ್ಲಾಸ್ಟ್ ಆದಾಗ ನಮ್ಮ ಬ್ರದರ್ಸ್ ಮಾಡಿಲ್ಲ ಅಂತ ಹೇಳಿದ್ರು ಡಿಕೆ ಶಿವಕುಮಾರ್. ಈಗೇನ್ ಹೇಳ್ತಾರೆ? ಈಗ ಸಾಮ್ಯತೆ ಇದೆ ಅಂತಾರಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಕ್ಕರ್ ಬ್ಲಾಸ್ಟ್ಗೂ ಕೆಫೆ ಬ್ಲಾಸ್ಟ್ಗೂ ಸಾಮ್ಯತೆ ಇದೆ ಅಂತ ಹೇಳಿದ್ರು. ಈಗ ಬ್ರದರ್ಸ್ ಏನ್ ಹೇಳ್ತಿದ್ದಾರೆ ಅಂತ ಹೇಳಿ ವಿಜಯಪುರದ ಶಾಸಕ Basangouda Patil Yatnal ಲೇವಡಿ ಮಾಡಿದ್ದಾರೆ. ಬೆಂಗಳೂರು ಮಾನ, ಕರ್ನಾಟಕದ ಮಾನ ಕಳೆಯೋದಲ್ಲದೆ ಅವರ ಮಾನವನ್ನು ಅವರೇ ಹಾಳು ಮಾಡ್ಕೊಳ್ತಿದ್ದಾರೆ ಅಂತ ಹೇಳಿ ಅದಕ್ಕೆ ಪ್ರತ್ಯುತ್ತರವಾಗಿ ಡಿಕೆ ಶಿವಕುಮಾರ್ ಮಾತನಾಡ್ತಾ ಇದ್ದಾರೆ. ಬಿಜೆಪಿ ತರ ನಾವು ರಾಜಕಾರಣ ಮಾಡಲ್ಲ ಅಂತ ಹೇಳಿ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಯತ್ನಾಳ್ ಮಾತಿಗೂ ಡಿಕೆಶಿ ಎದುರೇಟಿಗೂ ಹೇಗಿತ್ತು ಮಾತಿನ ಜಟಾಪಟಿ?
ನೋಡ್ರಿ, ಅದು ಏನು NIAದವ್ರು ಈಗ ತನಿಖೆ ಪ್ರಾರಂಭ ಮಾಡ್ಯಾರ. ಏನದ ಸತ್ಯ ಹೊರಗೆ ಬರ್ತದೆ ನೋಡ್ರಿ. ನಿನ್ನೆ ಎಲ್ಲಿ ಆಫ್ರಿಕಾದಾಗಿದ್ದವನ್ ಹಿಡ್ಕೊಂಡು ಬಂದಾರೆ NIAದವ್ರು. ಹೆಂಗ್ RSS ಏನು ಮೈಸೂರಿನಲ್ಲಿ ಹತ್ಯೆ ಆಗಿತ್ತು, ರುದ್ರೇಶ್ ಹತ್ಯೆ ಅಂದ್ರೆ ಈಗ NIAದವ್ರಿಗೆ ಈಗ ಸರ್ಕಾರ ಇದರಲ್ಲಿ ಕರ್ನಾಟಕ ಸರ್ಕಾರ ಯಾವುದೇ ರೀತಿ ಹಸ್ತಕ್ಷೇಪ ಮಾಡಬಾರ್ದು. ಇದು ಒಂದು ದೇಶದ ಭದ್ರತೆ, ಆಂತರಿಕ ಭದ್ರತೆಯ ಒಂದು ಸವಾಲು ಇರೋದ್ರಿಂದ ಉದ್ದೇಶಪೂರ್ವಕವಾಗಿಯೇ ಮಾಡ್ತಾರೆ. ಮತ್ತೇನು ಏನು ಉದ್ದೇಶ ಇಲ್ಲಾರ್ದೆ ಮಾಡ್ತಾರೇನ್ರಿ? ದೇಶದಲ್ಲಿ ಅಸ್ಥಿರತೆಯನ್ನು ಇದು ಮಾಡಿ ನಿರ್ಮಾಣ ಮಾಡುವಂಥದ್ದು, ದೇಶದಲ್ಲಿ ಒಂದು ಭಯದ ವಾತಾವರಣ ನಿರ್ಮಾಣ ಮಾಡುವಂಥದ್ದಕ್ಕೆ ಉದ್ದೇಶಪೂರ್ವಕವಾಗಿ ಮಾಡ್ತಾರೆ. ಅವ್ರು ಹೇಳಿದ್ರಾಗ ಏನು ವಿಶೇಷ ಏನಿಲ್ಲ, ಅವ್ರು ಹಂಗೆ ಅವ್ರು ಹೇಳ್ತಾರೆ. ಅವಾಗೂ ಕುಕ್ಕರ್ ಬ್ಲಾಸ್ಟದ್ದು ಏನು ಹೇಳಿದ್ರು, ನಮ್ಮ ಬ್ರದರ್ಸ್ ಮಾಡಿಲ್ಲ ಅಂತ ಹೇಳಿದ್ರು. ಈಗ ಆ ಬ್ರದರ್ಸ್ ಏನು ಹೇಳಕತ್ತಾರ, ಕುಕ್ಕರ್ ಬ್ಲಾಸ್ಟ್ ಮಾಡಿದ್ದಕ್ಕೆ ಇದಕ್ಕೆ ಸಾಮ್ಯ ಇದೆ ಅಂತ ಅವ್ರು ಹೇಳ್ತಾರ. ಮುಖ್ಯಮಂತ್ರಿ ಹೇಳ್ತಾರ ಅದು ಇದು ಬೇರೆ ಇದೆ ಅಂತ. ಎರಡು ಬೇರೆ ಬೇರೆ ಇರ್ತಾವ ನೋಡ್ರಿ. ಅದು ಏನು NIAದವ್ರು ಈಗ ತನಿಖೆ ಪ್ರಾರಂಭ ಮಾಡ್ಯಾರ.
ಪೊಲೀಸ್ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ನಾನು ಅವ್ರಿಗೆ ಸಂಪೂರ್ಣವಾಗಿ ಸರ್ಕಾರ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದೆ. ಈಗ ನಾನು ಮಧ್ಯ ನಾನೇನು ಮಾತಾಡೋಕ್ಕೆ ಹೋಗುದಿಲ್ಲ, ಮಾತಾಡಲೂಬಾರ್ದು. I don't want to lead any issues out of it. ಸರ್ಕಾರಕ್ಕೆ ಆ ವಿಚಾರನ ನಾವು ಭಾಳ ಗಂಭೀರವಾಗಿ ಪರಿಗಣಿಸ್ತಾ ಇದ್ದೀವಿ. ಅವ್ರ ಡ್ಯೂಟಿ ಎಲ್ಲ ಆ್ಯಂಗಲಲ್ಲೂ ಮಾಡ್ತಾ ಇದ್ದಾರೆ. ಅವರು ನಮಗೆ ರಕ್ಷಣೆ ಮಾಡೋಕ್ಕೆ ಏನು ಬೇಕೋ ಬೆಂಗಳೂರು.